ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEAನವರು ಕರೆದಿರುವಂತಹ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು: ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿನಲ್ಲಿ 13 ಹುದ್ದೆ, ಎಲೆಕ್ಟ್ರಿಕಲ್ ಗ್ರೂಪ್ ಬಿನಲ್ಲಿ 4 ಹುದ್ದೆ, ಮೆಕ್ಯಾನಿಕಲ್ ಗ್ರೂಪ್ ಬಿನಲ್ಲಿ 2 ಹುದ್ದೆ, ಕಂಪ್ಯೂಟರ್ ಸೈನ್ಸ್ ಇನ್ ಗ್ರೂಪ್ ಬಿನಲ್ಲಿ 1 ಹುದ್ದೆ, ಸಿವಿಲ್ ಗ್ರೂಪ್ ಸಿನಲ್ಲಿ 20 ಹುದ್ದೆ, ಎಲೆಕ್ಟ್ರಿಕಲ್ ಗ್ರೂಪ್ ಸಿನಲ್ಲಿ 21 ಹುದ್ದೆ, ಮೆಕ್ಯಾನಿಕಲ್ ಗ್ರೂಪ್ ಸಿನಲ್ಲಿ 10 ಹುದ್ದೆ, ಸಹಾಯಕ ಗ್ರೂಪ್ ಸಿನಲ್ಲಿ 50 ಹುದ್ದೆ, ಮಾಪನ ಓದುಗ ಗ್ರೂಪ್ ಸಿನಲ್ಲಿ 37 ಹುದ್ದೆ, ಎರಡನೇ ದರ್ಜೆಯ ಉಗ್ರಾಣ ಪಾಲಕ 4 ಹುದ್ದೆ. ಒಟ್ಟು 120 ಮತ್ತು 45 ಹಿಂದಿನ ವರ್ಷದಲ್ಲಿ ಉಳಿದಿರುವಂಥ ಹುದ್ದೆಯಾಗಿರ್ತವೆ. ಒಟ್ಟು 165 ಹುದ್ದೆಗಳು. ವಿದ್ಯಾರ್ಹತೆ ನೋಡೋದಾದರೆ civil, electrical, mechanical, computer science, civil, mechanical, electrical ಇವೆಲ್ಲ ಹುದ್ದೆಗಳಿಗೆ ಇಂಜಿನಿಯರಿಂಗ್ ಮುಗಿದಿರಬೇಕಾಗಿರುತ್ತೆ. ಹಾಗೂ ಇನ್ನುಳಿದಂತೆ ಸಹಾಯಕರು ಗ್ರೂಪ್ ಸಿ ಹುದ್ದೆಗೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದಾದ್ರೂ ಡಿಗ್ರಿ ಮುಗಿದಿರಬೇಕು ಮತ್ತು 1 ವರ್ಷಗಳ ಕಂಪ್ಯೂಟರ್ ನಾಲೆಜ್ ಬೇಕಾಗಿರುತ್ತೆ. ಕಿರಿಯ ಸಹಾಯಕರು ಗ್ರೂಪ್ ಸಿ, ಮಾಪನ ಓದುಗ ಗ್ರೂಪ್ ಸಿ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ ಗ್ರೂಪ್ ಸಿ ಈ ಮೂರು ಹುದ್ದೆಗಳಿಗೆ ನಿಮ್ಮದು PUC complete ಆಗಿದ್ದರೆ ಸಾಕು ಮತ್ತು 1 ವರ್ಷಗಳ ಕಂಪ್ಯೂಟರ್ ನಾಲೆಜ್ ಬೇಕಾಗಿರುತ್ತೆ. ಈ ಹುದ್ದೆಗಳಿಗೆ ವಯೋಮಿತಿ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 41 ವರ್ಷಗಳು ಮತ್ತು ಪರಿಶಿಷ್ಟ ಜಾತಿ ಪ್ರವರ್ಗ A, B, C ಅಥವಾ ಪರಿಶಿಷ್ಟ ಪಂಗಡ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ 43 ವರ್ಷಗಳು ಪೂರೈಸಿದ್ರೂ ನಡೆಯುತ್ತೆ. ಮತ್ತು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಯಾವ ಥರ ಹಾಕೋದು ಅಂತ ನೋಡೋದಾದರೆ ಸಂಪೂರ್ಣ ಇದು ಆನ್ಲೈನ್ ಮುಖಾಂತರ ಹಾಕುವ ಅರ್ಜಿಯಾಗಿರುತ್ತೆ. cetonline.karnataka.gov.inನಲ್ಲಿ ಅಥವಾ KA ವೆಬ್ಸೈಟ್ನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಮತ್ತು ಆನ್ಲೈನ್ ಅರ್ಜಿ ಸಲ್ಲಿಸುವ ವೇಳಾಪಟ್ಟಿ ನೋಡೋದಾದರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುವ ದಿನಾಂಕ 17/11/2025ರಿಂದ 25/11/2025ರವರೆಗೆ ಕೊನೆಯ ದಿನಾಂಕವಾಗಿರುತ್ತೆ. ಮತ್ತು ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 26/11/2025 ಆಗಿರುತ್ತೆ. ಪರೀಕ್ಷೆಯ ಶುಲ್ಕವನ್ನು ಆನ್ಲೈನ್ ಮುಖಾಂತರವೇ ಶುಲ್ಕ ಪಾವತಿಸಬೇಕು. ಸಾಮಾನ್ಯ ಮತ್ತು ಇತರೆ ಅಭ್ಯರ್ಥಿಗಳಿಗೆ 750 ರೂಪಾಯಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ಮಾಜಿ ಸೈನಿಕರು, ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತೆ ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುತ್ತೆ. ಇಲ್ಲೊಂದು ಸೂಚನೆ ಇದೆ. ಸೂಚನೆ ಏನಂದರೆ, ವಿಕಲಚೇತನ ಅಭ್ಯರ್ಥಿಗಳಿಗೆ ಶೇಕಡ 40ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿದ್ದರೆ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲ ವೈದ್ಯಾಧಿಕಾರಿಗಳ ಪ್ರಮಾಣ ಪತ್ರವನ್ನು ಹೊಂದಿರಬೇಕಂತ ತಿಳಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. Thank you.